ನೀವು ಕಾರ್ ಒಳಗೆ ಕೂತ್ಕೊಂಡ್ರೆ, ಬಸ್ ಒಳಗೆ ಕೂತ್ಕೊಂಡ್ರೆ ಸೆಕೆ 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 ಜಾಸ್ತಿ ಆಗ್ತಾ ಇರುತ್ತೆ. ಹರಿಯುವ ನೀರೇ ಕಾಣೋದಿಲ್ಲ. ಯಾಕೆಂದರೆ ಭೂಮಿಯ ತಾಪಮಾನ ಮಣ್ಣಿನ ತಾಪಮಾನ, ಬಂಡೆಯ ತಾಪಮಾನ ಜಾಸ್ತಿ ಇರೋದ್ರಿಂದ ಮಳೆ ಬಿದ್ದ ತಕ್ಷಣ ಅದು ಆವಿಯಾಗಿ ಹೊರಟೋಗುತ್ತೆ. ಗ್ಲೋಬಲ್ ವಾರ್ಮಿಂಗ್ ಹೇಗಾಗತ್ತೆ ಅಂತ ನಮ್ಗೆ ಗೊತ್ತಿರಬೇಕು. ಭೂಮಿಗೆ ಸೂರ್ಯನ ಬೆಳಕು ಬರುತ್ತಲ್ಲ, ಕೇವಲ 3% 4% ಮಾತ್ರ ಇಲ್ಲಿ ವಾರ್ಮ್ ಆಗಿರ್ತಿತ್ತು, ಬಾಕಿ ಎಲ್ಲ ಲೈಟ್ ವಾಪಸ್ ಹೋಗ್ತಿರ್ತಿತ್ತು. ಈಗ ನಾವು ಬ್ಲ್ಯಾಂಕೆಟ್ ಮಾಡಿಬಿಟ್ಟಿದ್ದೀವಲ್ಲ, carbon dioxide, methane, sulphur nitrous oxide, ಅವೆಲ್ಲ CFC, ಅವೆಲ್ಲ ಹೆಂಗಾಗಿದ್ದಾವೆ, ಆ ಬ್ಲ್ಯಾಂಕೆಟ್ ದಾಟಿ ಬರುತ್ತೆ ಸೂರ್ಯನ ಲೈಟು, ಅದು ವಾಪಸ್ ಹೋಗೋಕ್ಕಾಗೋದಿಲ್ಲ. ಬರುತ್ತೆ, ಅಲ್ಲೇ ಸಿಕ್ಕಾಕೊಂಡು ಅಲ್ಲೇ ಬೀಳುತ್ತೆ. ಹಾಗಾಗಿ ಟೆಂಪ್ರೇಚರ್ ಏರ್ತಾ ಇರುತ್ತೆ. ನಿಮಗದು ನಿತ್ಯ ಜೀವನದಲ್ಲಿ ಗೊತ್ತಿರಬಹುದು. ನೀವು ಕಾರ್ ಒಳಗೆ ಕೂತ್ಕೊಂಡ್ರೆ, ಬಸ್ ಒಳಗೆ ಕೂತ್ಕೊಂಡ್ರೆ ಸೆಕೆ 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 ಜಾಸ್ತಿ ಆಗ್ತಾ ಇರುತ್ತೆ. ಯಾಕಂದರೆ ಆ ಗಾಜು ಏನಿದೆಯಲ್ಲ, ಸೂರ್ಯನ ಬೆಳಕನ್ನು ಒಳಗೆ ತರುತ್ತೆ, ಹೊರಗೆ ಬಿಟ್ಬಿಡಲ್ಲ.
ಅದೇ ಗುಣ ಈ ವಾಯುಮಂಡಲದ ಕಾರ್ಬನ್ ಡೈಆಕ್ಸೈಡ್ಗೆ ಅದೇ ಗುಣ ಇದೆ. ಸೂರ್ಯನ ಬೆಳಕು ಬರುತ್ತೆ, ಅದು ವಾಪಸ್ ಹೋಗೋಕ್ಕಾಗಲ್ಲ. ಕಾರ್ಬನ್ ಡೈಆಕ್ಸೈಡ್ ನಾವು ಹೆಚ್ಚು
ಮಾಡಿದಷ್ಟು ಕೂಡ ಅದು ಟೆಂಪ್ರೇಚರ್ ಜಾಸ್ತಿ ಆಗ್ತಾ ಹೋಗುತ್ತೆ. ಪರಿಣಾಮ ಏನು ಅನ್ನೋದನ್ನು ಕೆಲವೊಂದೆಲ್ಲ ನಾನು ಹೇಳಿದ್ದೀನಿ. ನಿಸರ್ಗಕ್ಕೆ ತನ್ನನ್ನು ತಾನೇ ನಿಯಂತ್ರಣ ಮಾಡೋಕ್ಕಾಗ್ತಾ ಇಲ್ಲ. ಕಂಡ ಕಂಡಲ್ಲಿ ಇದ್ದಕ್ಕಿದ್ದಂತೆ ಮೇಘಸ್ಫೋಟ ಆಗತ್ತೆ, ಠಮಾರ್ ಅಂತ ಮಳೆ, ಎಂಥ ಮಳೆ ಬೀಳುತ್ತೆ ಅಂದರೆ 30 ದಿವಸ ಬೀಳಬೇಕಾದ ಮಳೆಯ ಪ್ರಮಾಣ ಕೇವಲ 1.5 ಗಂಟೆಯಲ್ಲಿ ಬಿದ್ದುಬಿಡತ್ತೆ. ಕೆಲವು ಕಡೆ ಇದ್ದಕ್ಕಿದ್ದಂತೆ ಒಣಗೋಗುತ್ತೆ. ರಾಮನಗರದಲ್ಲಿ, ಚನ್ನಪಟ್ಟಣದಲ್ಲಿ ಎಷ್ಟೇ ದೊಡ್ಡ ಮಳೆ ಬಿದ್ದರೂ ಕೂಡ ಅರ್ಧ ಗಂಟೆ ಮೇಲೆ ನೀವು ಹಳ್ಳಕ್ಕೆ ಹೋಗಿ ನೋಡಿದ್ರೆ ಅಲ್ಲಿ ನೀರು ಹರಿಯೋದೇ ಇಲ್ಲ, ಹರಿಯುವ ನೀರೇ ಕಾಣೋದಿಲ್ಲ. ಯಾಕೆಂದರೆ ಭೂಮಿಯ ತಾಪಮಾನ ಮಣ್ಣಿನ ತಾಪಮಾನ, ಬಂಡೆಯ ತಾಪಮಾನ ಜಾಸ್ತಿ ಇರೋದ್ರಿಂದ ಮಳೆ ಬಿದ್ದ ತಕ್ಷಣ ಅದು ಆವಿಯಾಗಿ ಹೊರಟೋಗುತ್ತೆ. ಆಮೇಲೆ ನಾವು ಕೆಳಗೂ ಬರಗಾಲ ಸೃಷ್ಟಿ ಮಾಡಿದೀವಲ್ಲ, ನೀರು ನೆಲದ ಕೆಳಗೆ ಬರಗಾಲ ಸೃಷ್ಟಿ ಮಾಡಿದ್ದೀವಿ. ಭಯಂಕರ ಇಂಟೆಲಿಜೆಂಟ್ ನಾವು. ಅದಕ್ಕೂ ನೀರು ಅಲ್ಲಿಗೂ ಬೇಕು, ಆದಷ್ಟು ಆವಿಯಾಗುತ್ತೋ, ಹಳ್ಳದಲ್ಲಿ ನೀರು ಹರಿಯೋದಿಲ್ಲ. ಅದು ಬರಗಾಲ ಸೃಷ್ಟಿ. ಆಮೇಲೆ ಅತಿವೃಷ್ಟಿ, ನೆರೆ ಹಾವಳಿ, ಕಾಡಿನ ಬೆಂಕಿ, ಸೈಕ್ಲೋನ್, ಸುಂಟರಗಾಳಿ, ಇನ್ನು ಅಮೇರಿಕಾದಲ್ಲಿ ಬೇರೆ ಬೇರೆ ರೀತಿಯ ಅದಕ್ಕೆ ಟೊರ್ನಾಡೋ ಅಂತಾರೆ, ಚಕ್ರಗಾಳಿ ಬರುತ್ತೆ. ಇದು ಆ ಗ್ಲೇಸಿಯರಿಂದ ಹಿಂಗೆ ಬಂದು ಇಡೀ ಇಡೀ ಹಿಮಾಲಯದಲ್ಲಿ ಕುಸಿದು, ಎಲ್ಲದೂ ಕುಸಿದು 20-30 ಕಿಲೋಮೀಟರ್ ಎಲ್ಲ ಧ್ವಂಸ ಮಾಡಿಬಿಡುತ್ತೆ. ಅವೆಲ್ಲ ನಿಸರ್ಗ ಪ್ರಕೃತಿಯ ಪರಿಣಾಮಗಳು.